ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಇವತ್ತಿನ ಈ ಕಾರ್ಯಕ್ರಮ ಗುರುಗಳ ವಿಶೇಷವಾಗಿರ್ತಕ್ಕಂಥ ಗುರುಗಳ ದರ್ಶನ, ಗುರುಗಳ ಮಹಿಮೆ. ನಮಗೆ ಗುರುಗಳು ಎತ್ತ ಎಷ್ಟು ಅವತ್ಯ ಅವಶ್ಯಕತೆ ಅಂತಂದರೆ, ಗುರುಗಳ ಅನುಗ್ರಹವಿಲ್ಲದೆ ಯಾವ ಕಾರ್ಯವನ್ನು ಮಾಡ್ಲಿಕ್ಕೆ ಶಕ್ಯ ಇಲ್ಲ ಅಂತ. ಎಂತಹ ಗುರುಗಳಾಗಬೇಕು ಲೋಕದಲ್ಲಿ ಅಂದರೆ, ಯಾರು ಅನುಗ್ರಹ ಮಾತ್ರೇಣ ನಾವು ಐಹಿಕ ಫಲಕ್ಕಿಂತ ಹೆಚ್ಚಿಗೆ ಆಧ್ಯಾತ್ಮಿಕ ಫಲವನ್ನು ನಾವು ಹೊಂದಲಕ್ಕ ಶಕ್ತರಾಗ್ತೀವಿ ಅಂತ ವಿಚಾರ ಮಾಡಿದಾಗ ನಮಗೆ ಸಿಗ್ತಕ್ಕಂಥವ್ರು ಮಂತ್ರಾಲಯ ಮಹಾಪ್ರಭುಗಳು ಶ್ರೀಮನ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಸ್ವಾಮಿಗಳವರ ದಿವ್ಯ ದರ್ಶನವನ್ನು, ದಿವ್ಯವಾಗಿರ್ತಕ್ಕ ಅವರ ಚರಿತ್ರೆ, ಅವರ ಅಗಾಧ ತಪಸ್ಸು, ಅವರು ಮಾಡ್ತಕ್ಕಂಥ ಅನುಗ್ರಹ ಇವೆಲ್ಲ ಯೋಚನೆ ಮಾಡಿದರೆ ನಮ್ಮ ಕಲಿಯುಗದಲ್ಲಿ ಗುರುಗಳೆಂದರೆ ರಾಘವೇಂದ್ರ ಸ್ವಾಮಿಗಳೇ. ಅಂಥವರ ಅನುಗ್ರಹ ಪಡೆದಾಗ ನಾವು ಅತ್ಯಮೋಘವಾಗಿರ್ತಕ್ಕ ಕಾರ್ಯದಲ್ಲಿ ಪ್ರವೃತ್ತರಾಗಬಹುದು. ಬರೇ ಮಹಿಮಾ ಪವಾಡಗಳನ್ನು ತೋರಿಸೋದಲ್ಲ, ಅವರಲ್ಲಿರ್ತಕ್ಕಂಥ ಅದ್ಭುತವಾದ ತಪಸ್ಸು ಎಂತಹದು ಅಂತ ಯೋಚನೆ ಮಾಡಿದಾಗ ಅವರು ಕೃಪಾದೃಷ್ಟಿ ಯಾವ ರೀತಿ ಭಕ್ತರ ಮೇಲೆ ಇದೆ ಅಂತ ನಾವು ವಿಮರ್ಶೆ ಮಾಡಿದಾಗ ಗೊತ್ತಾಗ್ತದೆ. ಅಂಥ ಮಹನೀಯರ ದಿವ್ಯ ಸಂದೇಶ, ಆದೇಶ, ಉಪದೇಶ, ಅವರ ಸಂದೇಶವನ್ನು, ಅವರ ಆದೇಶವನ್ನು, ಅವರ ಉಪದೇಶವನ್ನು ನಾವು ಮೂರನ್ನು ಹೊಂದಿದಾಗ ಉದ್ಧಾರವನ್ನು ಹೊಂದುತ್ತೀವಿ. ಗುರುಗಳ ಅನುಗ್ರಹ ನಮಗೆ ಆಗಬೇಕು ಅಂತಾದರೆ ಆಧ್ಯಾತ್ಮಿಕ ಚಿಂತನೆಯಿಂದ ಅವರನ್ನು ಗುರುಗಳ ಅನುಗ್ರಹ, ನಿಮ್ಮ ಅನುಗ್ರಹ ಆಗಲಿ ಅಂತ ಅನುಗ್ರಹ ಎಂಬುದನ್ನು ನಾವು ಯಾವ ರೀತಿ ವಿಚಾರ ಮಾಡಬೇಕು ಅಂದರೆ, ಅಕಾರೋ ಅಪಮೃತ್ಯು. ಗುರುಗಳ ಅನುಗ್ರಹ, ಯಾರದೇ ದೊಡ್ಡವರ ಅನುಗ್ರಹ ತಗೋಬೇಕಾದ್ರೆ ಅವರು ಯಾವ ರೀತಿ ಅನುಗ್ರಹ ಮಾಡ್ತಾರಂದರೆ, ಅಕಾರ ಎಂಬ ಶಬ್ದ ಅಪಮೃತ್ಯುವನ್ನು ಪರಿಹಾರ ಮಾಡ್ತದೆ. ಅನು ಅಂತದ ನುಕಾರೋ ಜ್ಞಾನವಾಚಿ, ನ ಶಬ್ದ ಇದು ಜ್ಞಾನವನ್ನು ಪ್ರಸರಣ ಮಾಡ್ತದೆ, ಜ್ಞಾನವನ್ನು ಕೊಡ್ತದೆ. ನಮ್ಮ ಅಪಮೃತ್ಯುವನ್ನು ಪರಿಹಾರ ಮಾಡಿ ನಮಗೆ ಜ್ಞಾನವನ್ನು ಕೊಟ್ಟು, ಗ್ರಹ ಅಂತಕ್ಕಂಥ ಶಬ್ದ ಏನು ಮಾಡ್ತದೆ? ಗ್ರಹಣ ಮಾಡ್ತದೆ. ಅವರು ನಮ್ಮನ್ನು ಗ್ರಹಣ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ. ಮಾಡಿ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು, ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕವಾಗಿರ್ತಕ್ಕ ಪಾಪಗಳನ್ನೆಲ್ಲ ಹರಣ, ಹಕಾರ ಎಂಬ ಶಬ್ದ ಹರತೀತಿ ಹರಣ, ಹರ ಎಂಬ ಶಬ್ದ ಏನು ಮಾಡ್ತಂದ್ರೆ ನಾಶವನ್ನು ಮಾಡ್ತದೆ. ಇಂಥ ಅನುಗ್ರಹವನ್ನು ಸಂಪಾದನೆ ಮಾಡಬೇಕೇ ಹೊರತು ಐಹಿಕವಾಗಿರ್ತಕ್ಕ ಫಲವನ್ನು ನಾವು ಹೊಂದುತ್ತೀವಿ, ಹೊಂದಿದಾಗ ಇದರಿಂದ ಲೋಕದಲ್ಲಿ ಮಾನ್ಯರಾಗ್ತೀವಿ ಅಂತಕ್ಕಂಥ ಪ್ರಸಂಗವನ್ನು ಬಿಡಬೇಕು ನಾವೆಲ್ಲ. ಬಿಟ್ಟು ಏನು ಮಾಡಬೇಕು? ಅವರ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಆಚಾರ್ಯರ ಮೂವತ್ತೇಳು ಗ್ರಂಥಗಳಿಗೆ ಅವರು ನಲವತ್ತೆಂಟು ಗ್ರಂಥಗಳನ್ನು ಬರೆದಿದ್ದಾರೆ. ನೋಡ್ರಿ, ಎಷ್ಟು ಮೂವತ್ತೆರಡು ಅಕ್ಷರಕ್ಕೊಂದು ಗ್ರಂಥ ಅಂತ ಕರೀತಾರೆ. ಅಂತಹ ಗ್ರಂಥವನ್ನು ರಚನೆ ಮಾಡಿ ಈ ನಲವತ್ತೆಂಟು ಎಂಬ ಶಬ್ದದಿಂದ ಆಚಾರ್ಯರ ಮೂವತ್ತೇಳು ಗ್ರಂಥಗಳಿಗೂ ಮತ್ತೆ ವೈವಿಧ್ಯಮಯವಾಗಿರ್ತಕ್ಕಂಥ ಅರ್ಥ ಉಂಟು. ಈ ನಲವತ್ತೆಂಟು ಗ್ರಂಥಗಳಿಗೆ ಎಂಥ ಅಗಾಧವಾದಂಥ ಅರ್ಥವನ್ನು ನಾವು ವಿಮರ್ಶೆ ಮಾಡಿದಾಗ ರಾಯರು ನಮ್ಮ ಮೇಲೆ ಪರಮಾನುಗ್ರಹವನ್ನುಂಟು ಮಾಡ್ತಾರೆ. ಅವರು ಗುರುಸ್ತೋತ್ರದಲ್ಲೇ ಬರುತ್ತದೆ, ಶಾಪಾನುಗ್ರಹ ಶಕ್ತನ್ನು ರಾಘವೇಂದ್ರಾನ್ನ ವಿದ್ಯತೆ ಸಕಲ ಪ್ರದಾತ ಅಂತ ಬರ್ತದೆ, ಮಹಾವಂದ್ಯ ಸುಪುತ್ರ ಪ್ರದೋ ಅಂತ ಬರ್ತದೆ. ಇಷ್ಟೆಲ್ಲ ಅಗಾಧವಾದ ಶಕ್ತಿ ಅವರಿಗೆ ಯಾರಿಂದ ಬಂತು, ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ವಿಚಾರ ಮಾಡಿದಾಗ ಹರಿ ನಿಷೇವಣಾಲಬ್ಧ ಸಮಸ್ತ ಸಂಪತ್. ಭಗವಂತನನ್ನ ವಾಯುದೇವರನ್ನ ಸೇವೆ ಮಾಡಿದ್ದಕ್ಕೆ ಜಗತ್ತಿಗೆ ಮೂಲ ಕಾರಣನಾದವನು ಭಗವಂತ. ಅದನ್ನು ಸಾರಿರ್ತಕ್ಕಂಥವರು ಯಾರು? ವಾಯುದೇವರು. ಅನಾದಿತ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಅಂತ ಮಂತ್ರಾಲಯ ಪ್ರಭುಗಳು ಅಪ್ಪಡಿಕೊಡಿಸಿದಂತೆ ಈ ಜಗತ್ತು ಸತ್ಯವಾದದ್ದು. ಸತ್ಯವಾದಂತಹ ಜಗತ್ತಿಗೆ ಸತ್ಯ ನಿಯಾಮಕನಾದವನು ಒಬ್ಬನಿದ್ದಾನೆ ಮಹಾನುಭಾವ. ಅವನಿಬ್ಬರನ್ನ, ಸತ್ಯವಾದ ಜಗತ್ತು, ಸತ್ಯಕ್ಕೆ ನಿಯಾಮಕನಾದ ಭಗವಂತ, ಇವರಿಬ್ಬರನ್ನ ಯಾರು ಜಗತ್ತಿಗೆ ಸಾರತಾರೋ ಅವರೇ ಗುರು ಸೇವಾ ಮಾಡಿದಂತೆ. ಜಗದ್ಗುರು ಆಗಿರ್ತಕ್ಕವನು ಭಗವಂತನೇ. ಆಮೇಲೆ ಮುಂದೆ ಆ ಜಗದ್ಗುರುತ್ವವನ್ನು ತೋರಿಸಿಕೊಡ್ತಕ್ಕವರು ಜಗದ್ಗುರುಗಳೇ. ನೋಡ್ರಿ, ಜಗತ್ತಿಗೆ ಗುರು ಜಗದೇಕ ವಂದ್ಯಂ ಭಗವನ್ ನಾರಾಯಣ, ಅವರೊಬ್ಬನೇ ಗುರು. ಗುರು ಅಂದ್ರೇನು? ಗುಕಾರೋ ಅಂಧಕಾರ ಸ್ಯಾತ್ ಉಕಾರಸ್ತನ್ನಿವಾರಕ ಉಕಾರೋ ವಿಷ್ಣುರವ್ಯಕ್ತ ತೃತೀಯಾತ್ಮ ಗುರುಪರಃ. ನಮ್ಮ ಹೃದಯದಲ್ಲಿ ಅಡಗಿರ್ತಕ್ಕ ಅಂಧಕಾರವನ್ನು ಅಳಿಸಿ ನಾಶ ಮಾಡಿ ಒಳಗಿರ್ತಕ್ಕ ಭಗವಂತನನ್ನು ಯಾರು ದರ್ಶನ ಪಡಿಸ್ತಾರೋ ಅವರೇ ಗುರುಗಳು. ಇಂಥ ಮಹಾಪ್ರಭುಗಳ ದಿವ್ಯವಾಗಿರ್ತಕ್ಕಂಥ ಸಂದೇಶ ಇಷ್ಟೇ.
ಜಗತ್ತೆಲ್ಲವೂ ಭಗವದ್ ಅಧೀನವಾಗಿದೆಯಪ್ಪ, ಯಾವುದು ನಮ್ಮದಲ್ಲ. ಯಾಕಂದರೆ ಇದು ನಮ್ಮ ಪೂರ್ವಾವತಾರವಾಗಿರ್ತಕ್ಕ ಪ್ರಹ್ಲಾದರಾಜರ ಕಾಲದಲ್ಲಿ ಮಹಾನುಭಾವರು ನಾರದರಿಂದ ಉಪದಿಷ್ಟರಾಗಿರ್ತಕ್ಕಂಥ ಪ್ರಹ್ಲಾದ ನಾರದರು ಒಂದೇ ಮಾತು ಗರ್ಭದಲ್ಲಿ ಹೇಳಿದರು. ಗರ್ಭದಲ್ಲಿ ಎಚ್ಚಂತ ಶಿಶುವಿಗೆ ಗುರುಗಳಾದ ನಾರದರು ಪ್ರಹ್ಲಾದನಿಗೆ ಉಪದೇಶ ಮಾಡಿದರು. ರಾಯ ಕಲತ್ರಗ ಪಶವಸ್ಸುತಾದಯೋ ಗ್ರಹೇ ಮಖೇ ಕುಂಜರ ಕೋಶಭೂತಗಗ ಸರ್ವೇರ್ಥ ಕಾಮ ಕ್ಷಣಭಂಗರಾಯುಷಃ ಕಿಯತ್ ಪ್ರಿಯಂ ಚಲಾಗಾಪ. ಈ ಜಗತ್ತು ಭಗವದ್ ಅಧೀನವಾಗಿದೆ. ಅಂತ ಅಧೀನದಲ್ಲಿರ್ತಕ್ಕಂಥ ಈ ಜಗತ್ತು, ಈ ಜಗತ್ತಿಗೆ ನಾವ್ಯಾರೂ ನಿಯಾಮಕರಲ್ಲ. ನಿಮ್ಮಪ್ಪ ಅಂದರೆ ಹಿರಣ್ಯಕಶಿಪು ತಾನು ನಿಯಾಮಕ ಅಂತ ಇಟ್ಕೊಂಡಿದ್ದಾನೆ. ನಿಮ್ಮಪ್ಪನ ಹುಟ್ಟಿಸಿದವನೊಬ್ಬವನಿದ್ದಾನೆ, ಅವನನ್ನು ಹುಟ್ಟಿಸಿದವನೊಬ್ಬವನಿದ್ದಾನೆ. ಅಂಥ ಮಹಾನುಭಾವ ಇರೋ ಕಾಲಕ್ಕೆ ಈ ಜಗತ್ತು ಅವನ ಅಧೀನದಲ್ಲಿದೆ. ಇದು ನಿಂದು ಅಲ್ಲ, ನಿಮ್ಮಪ್ಪಂದು ಅಲ್ಲ. ಮುಂದೆ ಬರ್ತಕ್ಕಂಥ ರಾಯ, ಸಂಪತ್ತು, ಕಲತ್ರ, ಹೆಂಡ್ರು, ಮಕ್ಕಳು, ಪ್ರಪಂಚ, ಐಶ್ವರ್ಯ ಇವೆಲ್ಲವೂ ಕೂಡ ಏನಾಗ್ತಾ ಇದೆ, ಯಾವು ನಮ್ಮವಲ್ಲ. ಭಗವಂತ ನಮ್ಮ ಸಾಧನೆಗಾಗಿ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಸಾಧನೆಯನ್ನು ಮಾಡಿಕೊಂಡು ಸಿದ್ಧಪುರುಷರಾಗಬೇಕೇ ಹೊರತು ಇದು ನಂದು ಅಂತೂ ಕೂತ್ಕೊಂಡ್ರೆ ಸಾಧನೆ ಆಗೋದಿಲ್ಲ. ಆಗ ಪ್ರಹ್ಲಾದಂದ, ಹಾಗಾದ್ರಪ್ಪ ಗುರುಗಳೇ, ಇದು ಯಾರ್ದು ಅಂದ. ಈ ಜಗತ್ತು ನಮ್ದಲ್ಲ, ನಮ್ಮಪ್ಪಂದಲ್ಲ ಅಂದಮೇಲೆ ಇದು ಜಗತ್ತು ಯಾರ್ದು ಅಂದಾಗ, ಆಗ ಸ ಏಕೋ ನಾರಾಯಣಗ, ಇದೆಲ್ಲ ಭಗವಂತಂದಪ್ಪ, ಶ್ರೀಮನ್ನಾರಾಯಣಂದು ಅಂದಾಗ ಗರ್ಭದಲ್ಲೇ ಉಪದಿಷ್ಟನಾಗಿರ್ತಕ್ಕ ಮಹಾನುಭಾವ ಮುಂದೆ ಭಗವತ ಭಕ್ತನಾಗಿ ಬರಬೇಕಾತು. ಎಲ್ಲವೂ ದೇವರದು ಅಂದಾಗ ಎಲ್ಲವೂ ದೇವರದೇ ಆಯಿತು. ದೇವರು ಕಂಡ. ನಮ್ಮ ಮಂತ್ರಾಲಯ ಪ್ರಭುಗಳು ಗರ್ಭದಲ್ಲಿಯೂ ವೈಷ್ಣವರೇ ನೋಡ್ರಿ, ಆ ಗರ್ಭ ವೈಷ್ಣವರು. ನಂತರದಲ್ಲಿ ಬೃಂದಾವನವಾದ ಮೇಲೆ ಭೂಗರ್ಭ ವೈಷ್ಣವರು ಎರಡೂ ಇದ್ದಾರೆ. ಆಗರ್ಭ ವೈಷ್ಣವರು, ಭೂಗರ್ಭ ವೈಷ್ಣವರು. ಇಂಥ ಗುರುಗಳನ್ನು ನಾವೆಲ್ಲೂ ಕಾಣಲಿಕ್ಕೆ ಶಕ್ಕಿಲ್ಲ. ಇಂಥ ಜ್ಞಾನಿಗಳನ್ನು ನಾವು ಯಾವ ರೀತಿ ಸೇವಾ ಮಾಡಬೇಕು? ಶಾಸ್ತ್ರ ಗ್ರಂಥಗಳ ಓದಿ ಅವರನ್ನು ಸಂತೋಷಪಡಿಸಿದಾಗ ಮಾತ್ರ ಅವರು ಆನಂದ ಪಡ್ತಾರೆ, ಏನು ಬೇಕಾದ್ದು ಕೊಡ್ತಾರೆ. ಇನ್ನೂ ಮುನ್ನೂರು ವರ್ಷ ಇರ್ತಾರವರು. ಈಗ ಮುನ್ನೂರು ವರ್ಷಗಳು, ಮುನ್ನೂರ ಐವತ್ತ್ಮೂರು ವರ್ಷ ನಡೆದದೆ, ಏಳ್ನೂರು ವರ್ಷ, ಇನ್ನೂ ಎಷ್ಟು ಮುನ್ನೂರ ನಲವತ್ತೇಳು ವರ್ಷಗಳ ಪರ್ಯಂತರವಾಗಿ ಮಹಾನುಭಾವರು ಇನ್ನೂ ಸನ್ನಿಹಿತರಾಗಿ, ಇನ್ನು ನಮಗೆಲ್ಲ ಎಷ್ಟು ಜನ್ಮಗಳು ಬರ್ತಾವೋ, ಎಷ್ಟು ಜನ್ಮಗಳು ಹೋಗ್ತಾವೋ, ನಾವು ಇನ್ನೂ ಎಷ್ಟು ದಿವಸ ಆರಾಧನೆಗೆ ಹೋಗಬೇಕು, ಇನ್ನೂ ಎಷ್ಟು ಅವ್ರ ಸೇವಾ ಮಾಡಬೇಕು. ಅದಕ್ಕೆ ದೈಹಿಕ ಸೇವಾದಿಗಳನ್ನು ಬಿಟ್ಟು ಅವರನ್ನು ಮಾನಸಿಕ ಸೇವಾ ಯಾರು ಮಾಡ್ತಾರೋ ಅವರಿಗೆ ರಾಯರು ಒಂದು ಅನುಗ್ರಹ ಅಲ್ಲ, ತಮ್ಮ ಪೂರ್ಣವಾದ ಪುಣ್ಯವನ್ನು ಕೊಟ್ಟು ತಮ್ಮಲ್ಲಿರುವ ಪುಣ್ಯವನ್ನು ಕೊಡ್ತಾರೆ. ಮಂತ್ರಾಲಯ ಪ್ರಭುಗಳು ಮೇಲೆ ಹೋಗ್ತಾರೆ ಒಂದು ದಿವಸ, ಏಳು ನೂರು ವರ್ಷ ಮುಗೀತು ಅಂದ್ರೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ರಾಮಾವತಾರ ಮುಗಿದಾಗ ಶ್ರೀರಾಮಚಂದ್ರ ದೇವರು ಸಮಸ್ತರಾದ ಅಯೋಧ್ಯ ಪಟ್ಟಣದೊಳಗಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಅಂದ, ಸ್ವಾಮಿ ಎಲ್ಲರೂ ನಡ್ರಿ ಹೋಗೋಣ ಮೋಕ್ಷಕ್ಕಂದ. ಸಮಾಯಾತ ಸಮಾಯಾತ ಏ ಮೋಕ್ಷ ಪದೇಚ್ಛವ. ನೋಡ್ರಿ ಎಲ್ಲರೂ ಬರ್ರಿ ಅಂದ. ನಾವು ಹಾಗೆ ಉಳ್ಕೊಂಡ್ವಿ. ರಾಮ ಕರೆದ್ರೂ ನಾವು ಬರ್ಲಕ್ಕೆ ಹೋಗ್ಲಿಲ್ಲ. ಸಾಕ್ಷಾತ್ ರಾಮ ಸೀದಾ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಿದ್ದ. ಬರ್ರಿಯೋ ಬರ್ರಿಯೋ ಅಂದ. ಇಲ್ಲ ಸ್ವಾಮಿ, ನಮ್ಮ ಮನೆಯೊಳಗೆ ಆ ಕಾರ್ಯಕ್ರಮದ ಈ ಕಾರ್ಯಕ್ರಮದ, ಇನ್ನು ಊಟ ಮಾಡಿಲ್ಲ, ಅದನ್ನು ತಿಂದಿಲ್ಲ, ಇದು ತಿಂದಿಲ್ಲ, ಮನೆಗೆ ಇಡ್ಲಿ ಮಾಡಿಟ್ಟಿವಿ, ಅದು ಮಾಡಿವಿ, ಇವೇ ಸಂಸಾರದ ಜಂಜಾಟ ಹೇಳ್ಕೊಂಡು ಉಳ್ಕೊಂಡ್ವಿ, ನಾವೇ ಉಳ್ಕೊಂಬಿಟ್ಟಿವಿ. ಅದು ಉಪಯೋಗ ಇಲ್ಲ. ಅದಕ್ಕೆ ರಾಮಂದ, ಬೇಡಪ್ಪ ನಾವು ಕರೆದ್ರೆ ಬರಲಿಲ್ಲ, ಅದಕ್ಕೆ ನನ್ನ ಹೆಸರಿಟ್ಕೊಂಡಿರ್ತಕ್ಕಂಥವ್ರು ಬಂದಾರ, ಅದಕ್ಕೋಸ್ಕರ ರಾಘವೇಂದ್ರ ಅಂತ ಹೆಸರಿಟ್ಟು, ರಾಘವೇಂದ್ರ ರಾಮದೇವರ ಹೆಸರದು, ಶ್ರೀರಾಮಚಂದ್ರ ದೇವರ ಹೆಸರು ಸಾಕ್ಷಾತ್ ರಾಘವೇಂದ್ರ. ರಘುಜ್ಞಾನೇ ರಾಘವ ಸಂಬಂಧಿನಃ. ನೋಡ್ರಿ, ಅಂಥವನು ಯಾರು? ಭಗವಂತನೇ. ಆ ಪ್ರಧಾನ ಇಟ್ಟುಕೊಂಡ ಹೆಸರು ಇಂಥ ಮಹಾ ಮಹಾನುಭಾವರಾದ ಮಂತ್ರಾಲಯ ಪ್ರಭುಗಳಿಗೆ ಹೆಸರಿದ್ದೆ. ಅಂತ ಹೆಸರಿನಿಂದ ನಾನು ಬಂದೀನಪ್ಪ ಭೂಲೋಕದಲ್ಲಿ, ಭಗವಂತ ಕೆಲಸ ಮಾಡೆಲ್ಲ ನನ್ನ ಭಕ್ತ ಮಾಡ್ತಾರಂತ. ತದ್ದರ್ಶನಂ ದುರಿತ ಕಾನನದಾವಭೂತಂ. ಅವನ ಕೆಲಸ ಎಲ್ಲ ನನ್ನ ಕೆಲಸ ಎಲ್ಲ ಹನುಮಂತ ದೇವರು ರಾಯರು ಮಾಡ್ತಾರಂತ ಹೇಳಿಬಿಟ್ಟ ದೇವರು. ನೋಡ್ರಿ, ಅವರು ತಿಳಿದ ಜ್ಞಾನವನ್ನ ಉಪದೇಶ ಮಾಡಿಸಿ ನಮ್ಮನ್ನು ಮೇಲೆ ಕರ್ಕೊಂಡು ಹೋಗ್ತಾರೆ. ರಾಮದೇವರು ಅವಾಗ ನಮಗೆ ನಾವು ಒಲ್ಲೆ ಅಂದ್ಬಿಟ್ಟು ಬಿಟ್ಟುಬಿಟ್ವಿ. ಆದರೆ ಈಗ ರಾಯರು ನಮ್ಮನ್ನ ಈ ಮುನ್ನೂರು ವರ್ಷದೊಳಗೆ ನಾವು ಸಾಧನೆ ಮಾಡಿಕೊಂಡು ನಾವು ಮಂತ್ರಾಲಯ ಮಹಾಪ್ರಭುಗಳ ಸಂಗಡ ಸತ್ಯಲೋಕವನ್ನು ಹೊಂದಬಹುದು. ಸತ್ಯಲೋಕಕ್ಕೆ ಹೋದ ಮೇಲೆ ಮುಗಿದೋತು, ಭಗವಂತ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಂಥ ಯಾವ ದಿವ್ಯ ಸಂದೇಶ, ಆದೇಶ, ಉಪದೇಶವನ್ನು ಕೊಟ್ಟಿರ್ತಕ್ಕಂಥ ಮಹಾನುಭಾವರು ಮಂತ್ರಾಲಯ ಪ್ರಭುಗಳು. ಇಂತಹ ಪ್ರಭುಗಳ ಸೇವಾ, ಮಾನಸಿಕ ಸೇವಾ, ಬರೇ ದೈಹಿಕ ಸೇವಾ ಮಾಡ್ತೀವಿ. ಭಾಳ ದೊಡ್ಡವರು ಭಾಳ ದೊಡ್ಡವರು ದೊಡ್ಡ ದೊಡ್ಡವರು ಏನು ತೊಗೊಂಡು ಏನು ಮಾಡ್ತೀರಿ, ಮತ್ತೆ ಐಹಿಕ ಫಲ ಕೊಟ್ಟೆ ಕಳಿಸಿಬಿಡ್ತಾರೆ, ಅದು ಉಪಯೋಗ ಇಲ್ಲ. ಅದನ್ನು ಕೇಳಬೇಡ್ರಿ. ನೀವು ಕೇಳಬೇಕಾದ್ದೇನು? ಸ್ವಾಮಿ ನಮಗೆ ಮಾನಸಿಕ ಸೇವಾ ಕೊಟ್ರಪ್ಪ, ನೀವು ಯಾರು ಅಂತ ತಿಳಿಸ್ರಿ. ನೀವು ತಿಳಿದ ಮೇಲೆ ನಿಮ್ಮ ಗುರುಗಳು ಯಾರು ಅಂತ ತಿಳಿಸ್ರಿ. ಅದು ತಿಳಿಸಿದ ಮೇಲೆ ಆ ಜಗತ್ತಿಗೆ ಗುರುನಾಗಿರ್ತಕ್ಕ ಭಗವಂತನನ್ನು ತಿಳಿಸ್ರಿ ಅಂತ ನಾವು ಮಂತ್ರಾಲಯ ಪ್ರಭುಗಳಲ್ಲಿ ಸೇವಾ, ಮಾನಸಿಕ ಸೇವಾ ಮಾಡಿದರೆ ರಾಯರು ಮೂರು ಮಂದಿ ರೆಕಮೆಂಡ್ ತೊಗೊಂಬರ್ತಾರೆ. ಒಂದು ತಮ್ಮ ಗುರುಗಳಾಗಿರ್ತಕ್ಕಂತಹ ವಾಯುದೇವರು, ಎರಡನೇದು ಲಕ್ಷ್ಮೀದೇವಿ, ಮೂರನೇ ರೆಕಮೆಂಡು ಮೋಕ್ಷದಾತನಾದ ಭಗವಂತ ಜನಾರ್ದನ. ಅವನ ಅನುಗ್ರಹವನ್ನು ನಮಗೆ ಕೊಡಿಸ್ತಾರೆ, ಕೊಡಿಸಿ ಉದ್ಧಾರವನ್ನು ಮಾಡ್ತಾರೆ. ಇಂಥ ಮಹಾನುಭಾವರು, ಕರುಣಾಸಿಂಧುಗಳು ಎಲ್ಲೂ ನಮ್ಗೆ ಸಿಗ್ಲಿಕ್ಕೆ ಶಕ್ಕಿಲ್ಲ. ಇಂಥ ವಿಶೇಷವಾದ ರಾಯರ ಅನುಗ್ರಹ ನಮ್ಮೆಲ್ಲರಿಗಾಗಲಿ ಅಂತ ಹೇಳ್ತಾ ಇವತ್ತಿನ ಈ GNAANA MANDIRA ಯೂಟ್ಯೂಬ್ ದ್ವಾರ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಸೀತಾರಾಮಚಂದ್ರ ದೇವರಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.